ಆಗುಂಬೆ ಘಾಟಿಯೊಳಗೊಂದು ಸುರಂಗ, ಅದರ ಮೇಲೆ ಚತುಷ್ಪಥ ರಸ್ತೆ. ತೀರ್ಥಹಳ್ಳಿಯಿಂದ ಹೊರಟು ಆಗುಂಬೆ ಘಾಟಿಯನ್ನು ಇಳಿಯುವುದು ಎಂದರೆ ಹಲವರಿಗೆ ಬಹು ಪ್ರಯಾಸದ ಪ್ರಯಾಣ. ಇನ್ನು ಕೆಲವರಿಗೆ ರಸ್ತೆಯ ಬಳುಕು, ಇಬ್ಬನಿ, ಆವಿ, ಮಂಜು, ಜೇಡರ ಬಲೆ, ಹೋಗುತ್ತಾ ಹೋಗುತ್ತಾ ಶುರುವಾಗುವ ತಿರುವುಗಳನ್ನು ಆಸ್ವಾದಿಸುವ ಮಜವೇ ಮಜ. ಕುವೆಂಪು, ಕಾರಂತ, ಕಾಡು, ಕಡಲು ಎಲ್ಲವೂ ಗಮ್ಯದೊಳಗೆ ನುಗ್ಗುತ್ತವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗುವ ಪ್ರಕೃತಿ ಪ್ರಿಯರು ಸಣ್ಣ ಪುಟ್ಟ ಗಿಡಗಳ ಮೇಲೆ ಬಿದ್ದ ಮಂಜಿನ ಹನಿಗಳನ್ನು ಮುತ್ತುಗಳೆಂಬಂತೆ ಮುಡಿಯುತ್ತಾ ಹೋಗುತ್ತಾರೆ. ಚಿಟ್ಟೆ, ಜೇಡ, ಸಹಸ್ರಪದಿ, ಸಂಧಿಪದಿಗಳ ಜೊತೆಗೆ ಮಂಗ ಮುಸಿಯಗಳನ್ನು ಅಧ್ಯಯನಿಸುವ ಬಹುದೊಡ್ಡ ಭಾಗ್ಯವನ್ನು ದಕ್ಕಿಸಿಕೊಳ್ಳುತ್ತಾರೆ. ಇಂತಹವರು ಆಗುಂಬೆಯ ಸಹಸ್ರ ಬಗೆಯ ಸಸ್ಯವೃಂದವನ್ನು ನೋಡುತ್ತಾ ಹೋಗುವ ಪ್ರಯಾಣವನ್ನು ಪ್ರಯಾಸವೆಂದು ಎಂದೂ ತಿಳಿಯಲಿಲ್ಲ. ಇವರಿಗೆ ಘಾಟಿಯ ಹದಿಮೂರು ತಿರುವುಗಳನ್ನು ಭೇದಿಸಿ ಸೋಮೇಶ್ವರಕ್ಕೆ ಇಳಿದದ್ದೇ ಗೊತ್ತಾಗುವುದಿಲ್ಲ. ಆದರೆ ಈ ಭಾಗ್ಯ ಬಹಳ ದಿನ ಉಳಿಯಲಿಕ್ಕಿಲ್ಲ. ಗುಡ್ಡ, ಬೆಟ್ಟ, ತಿರುವುಗಳು, ಮರ ಮಟ್ಟುಗಳು ವೇಗ ಬಯಸುವವರಿಗೆ ಮಹಾಶತ್ರುಗಳು. ಇಬ್ಬನಿ, ಮಂಜು, ಸಣ್ಣ ಪುಟ್ಟ ಕೀಟ ಪ್ರಪಂಚ ಮಹಾವಿರುಗಳು ಇವರಿಗೆ. ಇವನ್ನೆಲ್ಲ ನಾಶಪಡಿಸುವುದೇ ಅಭಿವೃದ್ಧಿಯಾಗಿದೆ ಎನ್ನುತ್ತಾರೆ. ಇದೆಲ್ಲ ಬೇಕೇ ಬೇಕು ಎನ್ನುವವರೂ ಇದ್ದಾರೆ. ಈಗಾಗಲೇ ಒಂದೆರಡು ಕೋಟಿ ರೂಪಾಯಿಗಳ ಡಿಪಿಆರ್ ಸಿದ್ಧವಾಗಿದೆ. ಮೇಗರವಳ್ಳಿಯಿಂದ ಸೋಮೇಶ್ವರಕ್ಕೆ ತಲುಪಲು ಕೇವಲ ಹದಿನೈದು ನಿಮಿಷ ಸಾಕಂತೆ ಈ ಸುರಂಗ ಮಾರ್ಗಕ್ಕೆ. ಇದಕ್ಕೆ ತಗುಲುವ ವೆಚ್ಚ ಕೇವಲ ನಾಲ್ಕು ಸಾವಿರ ಕೋಟಿಯಂತೆ. ಈ ಮೊದಲು ಮೂರು ಸಾವಿರ ಕೋಟಿ ರೂಪಾಯಿಗಳಿಗೆ ಇದ್ದ ಅಂದಾಜು ವೆಚ್ಚ ಗುಡ್ಡ ಬೆಟ್ಟಗಳನ್ನು ಕೊರೆಯುವ ಮುನ್ನವೇ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಕೇಂದ್ರ ಪರಿಸರ ಇಲಾಖೆ ಒಪ್ಪಿಗೆಯನ್ನು ನೀಡಿದೆ ಎಂದು ಕೆಲವರು, ನೀಡಲಿದೆ ಎಂದು ಇನ್ನಷ್ಟು ಜನರು ಕಳೆದ ಒಂದು ವರ್ಷದಿಂದ ಹೇಳುತ್ತಾ ಬಂದಿದ್ದಾರೆ. ಒಮ್ಮೆ ಯೋಚಿಸೋಣ. ಮೇಗರವಳ್ಳಿಯಿಂದ ಅಂದರೆ ಕಲ್ಮನೆಯಿಂದ ಮುಂದಿರುವ ಅಣ್ಣುವಳ್ಳಿ ಸೇತುವೆಯಿಂದ ಸುರಂಗ ಕೊರೆಯತೊಡಗುತ್ತಾರೆ. ಕಲ್ಲು ಬಂಡೆಗಳು, ಮಣ್ಣು ಮಿಶ್ರಿತ ಗುಡ್ಡಗಳು, ಮರದ ಬೇರುಗಳು, ಜಲ ಮೂಲಗಳು, ಸೆಲೆಗಳು, ಝರಿಗಳ ಮೂಲಗಳು, ಅಬ್ಬಿಯ ತಳಗಳು, ಬೃಹದಾಕಾರದ ಕೊರೆತದ ಯಂತ್ರಗಳಿಗೆ ಲೆಕ್ಕವೇ ಇಲ್ಲ. ಸುರಂಗ ಮಾರ್ಗದ ಮೇಲೆ ಇರುವ ಕಾಡುಗಳನ್ನು ಕತ್ತರಿಸದೆ, ಬಂಡೆ ಗುಡ್ಡಗಳಿಗೆ ಊನ ಮಾಡದೆ ಸುರಂಗ ಕೊರೆಯಲಾಗುತ್ತದೆ ಎಂದು ಹೇಳುವ ಬಗೆ ಆಕರ್ಷಕವಾದುದು. ಕೇವಲ ಒಂದು ಗಂಟೆಯ ಅವಧಿಯಲ್ಲಿ ತೀರ್ಥಹಳ್ಳಿಯಿಂದ ಹೊರಟು ಮಣಿಪಾಲು ಮುಟ್ಟುತ್ತೇವೆ ಎಂದರೆ ಜನ ಈ ಯೋಜನೆಗೆ ನಾ ಮುಂದು ತಾ ಮುಂದು ಎಂದು ಅಸ್ತು ಎನದಿರಲಾದೀತೆ? ಹದಿನೈದೇ ನಿಮಿಷದಲ್ಲಿ ಸೋಮೇಶ್ವರವನ್ನು ಮೇಗರವಳ್ಳಿಯಿಂದ ಮುಟ್ಟುವುದೆಂದರೆ ಹುಡುಗಾಟವೇ?
ಇಂಥದ್ದೊಂದು ಯೋಜನೆಯನ್ನು ಮಂಜೂರು ಮಾಡಿಸಿಕೊಂಡು ಬರುವಲ್ಲಿ ಲೋಕಸಭಾ ಸದಸ್ಯ ರಾಘವೇಂದ್ರರ ಶ್ರಮ ಪ್ರಶಂಸಾರ್ಹವೇ. ಆದರೆ ಈಗಿರುವ ಆಗುಂಬೆ ಘಾಟಿಯ ಸಣ್ಣ ಕಲ್ಲೊಂದನ್ನು ಸಹ ಕದಲಿಸಿದರೆ ಆಗುವ ಅನಾಹುತದ ಬಗ್ಗೆ ಅಭಿವೃದ್ಧಿಪರ ಚಿಂತಕರಿಗೆ ಗೊತ್ತಿಲ್ಲವೇ? ಎಂಜಿನಿಯರ್ಗಳಿಗೆ ಗೊತ್ತಿಲ್ಲವೇ? ಭೂಗರ್ಭ ಶಾಸ್ತ್ರಜ್ಞರುಗಳಿಗೆ ಗೊತ್ತಿಲ್ಲವೇ? ರಾಜಕಾರಣಿಗಳಿಗೆ ಗೊತ್ತಿಲ್ಲವೇ? ಇವರಿಗೆ ಎಲ್ಲವೂ ಗೊತ್ತು. ಕರೆನ್ಸಿಯ ಮುಂದೆ ಪರಿಸರದ ಆಲೋಚನೆ ನಗಣ್ಯ ಎನ್ನುವುದು ಕೆಲವು ಮಂದಿಯ ವಾದ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಕೂರುವ ಸಮಯ ಇದಲ್ಲ. ಆದರೆ ಈ ಪ್ರಶ್ನೆಗಳು ಸಹಜವಾಗಿಯೇ ಭುಗಿಲೆದ್ದು ಕೂರುತ್ತವೆ. ನಮ್ಮ ವಿವೇಚನೆ ಮತ್ತು ಆತ್ಮಸಾಕ್ಷಿಯನ್ನು ಕೆಣಕುತ್ತಾ ಪ್ರಶ್ನಿಸುತ್ತವೆ. ಇಷ್ಟು ಸಾಲದೆಂಬಂತೆ ನಮ್ಮ ಆಷಾಢಭೂತಿತನವೂ ಸಹ ಪ್ರಶ್ನಾರ್ಹವೇ. ಕೇಳುವ ಪ್ರಶ್ನೆ ಎಂಥದ್ದು? ಗುಡ್ಡ ಬೆಟ್ಟಗಳ ಅಡಿ ಅತ್ಯಾಧುನಿಕ ಯಂತ್ರಗಳನ್ನು ಬಳಸಿ ಸುರಂಗ ಕೊರೆಯಲಾಗುತ್ತದೆ. ಬರೋಬ್ಬರಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಇದಕ್ಕೆ ಮೀಸಲ ಇಡಲಾಗಿದೆ. ಕೇವಲ ಕಾಗದದಲ್ಲಿ ಬರೆಯಲ್ಪಡುವ ಯೋಜನಾ ವರದಿಯೊಂದಕ್ಕೆ ಎರಡು ಕೋಟಿ ರೂಪಾಯಿಗಳನ್ನು ಈಗಾಗಲೇ ಖರ್ಚು ಮಾಡಲಾಗಿದೆ. ಸುರಂಗ ಮಾರ್ಗದ ರಸ್ತೆಗೆ ಇಷ್ಟೆಲ್ಲ ಖರ್ಚು ಮಾಡಿದ ಮೇಲೆ ಸುರಂಗದ ಮೇಲೊಂದು ಚತುಷ್ಪಥ ರಸ್ತೆ ನಿರ್ಮಾಣ ಬೇಕೇ? ಈಗಿರುವ ನುಣುಪಾದ ದ್ವಿಪಥ ರಸ್ತೆ ಸಾಲದೆ? ರಸ್ತೆಯ ಅಕ್ಕಪಕ್ಕ ಇರುವ ಮುನ್ನೂರ ಅರವತ್ತು ಮರಗಳನ್ನು ಹೊರೆ ಹೊಡೆದು ಉರುಳಿಸಬೇಕೆ ಈ ಚತುಷ್ಪಥ ರಸ್ತೆಗೆ? ನಾಲೂರು ಸಮೀಪ ಕೊರೆದ ಗುಡ್ಡ ಸಣ್ಣ ನದಿಯೊಂದನ್ನು ನಿರ್ಮಿಸಿಕೊಂಡ ಮೇಲೆ ಆಗುವ ಅನಾಹುತದ ಬಗ್ಗೆ ಈಗಲೇ ಊಹಿಸುತ್ತಿರುವುದು ತಪ್ಪೆ? ಅಬ್ಬ, ಭೂಕೊರೆತ, ಜೆಸಿಬಿ ಮತ್ತು ಹಿಟ್ಯಾಚಿಗಳಿಗೆ ಇದೆಲ್ಲ ಸಲೀಸು ಇರಬಹುದು. ಸುರಂಗದ ರಸ್ತೆಗಾಗಿ ಗುಡ್ಡ ಬೆಟ್ಟಗಳ ಕೆಳಗೂ ಕೊರೆತ, ಚತುಷ್ಪಥ ರಸ್ತೆಗಾಗಿ ಮೇಲೂ ಕೊರೆತ. ಈ ಎಲ್ಲ ಒತ್ತಡಗಳನ್ನು ತಡೆದುಕೊಳ್ಳುವ ಶಕ್ತಿ ನಮ್ಮ ಮಣ್ಣಿಗಿದೆಯೇ? ನಮ್ಮ ಬೆಟ್ಟ ಗುಡ್ಡಗಳಿಗಿದೆಯೇ? ಅಥವಾ ಕಗ್ಗಾಡಿಗಿದೆಯೇ? ಚತುಷ್ಪಥ ರಸ್ತೆಯಲ್ಲಿ ನೂರಾರು ವಾಹನಗಳು ಸಾಲು ಸಾಲಾಗಿ ಹೋಗುತ್ತವೆ. ಕೆಳಗಿನ ಸುರಂಗ ಮಾರ್ಗದಲ್ಲೂ ನೂರಾರು ವಾಹನಗಳು ಹೋಗುತ್ತಾ ಇರುತ್ತವೆ. ಕಾಡೆಂಬುದು ಬರೀ ವಾಹನಗಳ ಕಾಡಷ್ಟೆ. ಕಣ್ಣು ಮುಚ್ಚಿ ಬಿಡುವುದರೊಳಗೆ ಮತ್ತೊಂದು ಕಾಂಕ್ರೀಟು ಕಾಡಿನೊಳಕ್ಕೆ. ಅಭಿವೃದ್ಧಿ ಎಂದರೆ ಇದೇ ಏನು? ಪಶ್ಚಿಮ ಘಟ್ಟವೆಂದರೆ ಬರೀ ರಸ್ತೆಗಳು, ಕಾಂಕ್ರೀಟು ಕಟ್ಟಡಗಳು, ಸುರಂಗದೊಳಗಿನ ಕಾಂಕ್ರೀಟು ಸೇತುವೆ, ಮೋರಿಗಳು ಅಷ್ಟೆ.